ವೃತ್ತಿ ರಂಗಭೂಮಿ ಕಲಾವಿದರಿಗೆ ಬೇಕಿದೆ ಜನಪ್ರತಿನಿಧಿಗಳ ಸಹಕಾರ ಶ್ರೀಕಂಠೇಶ್ ಚಿಂದೋಡಿ. ವೃತ್ತಿ ರಂಗಭೂಮಿ ಕಲಾವಿದರಿಗೆ ಇನ್ನೂ ಇದುವರೆಗೂ ಯಾವುದೇ ಸರಿಯಾದ ಸಹಕಾರ ಸಹಾಯ ಜನಪ್ರತಿನಿಧಿಗಳಿಂದ ಸಿಗುತ್ತಿಲ್ಲ ಎಂದು ಕೆಬಿಆರ್ ಡ್ರಾಮಾ ದಾವಣಗೆರೆ ಕಂಪನಿಯ ಮಾಲಕ ಕುಕನೂರು ಪಟ್ಟಣದ ಶ್ರೀ ಗುದ್ನೇಶ್ವರ ಜಾತ್ರೆಯ ಅಂಗವಾಗಿ ಪಟ್ಟಣದ ಬನ್ನಿಕಟ್ಟಿ ಇವರ ಜಾಗದಲ್ಲಿ ಎಸ್ಬಿಐ ಬ್ಯಾಂಕ್ ಹಿಂದುಗಡೆ ಹಾಕಿರುವ ಭವ್ಯ ರಂಗ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಪಟ್ಟಣದ ಶ್ರೀ ಗುದ್ನೇಶ್ವರನ ಜಾತ್ರೆ ಅಂಗವಾಗಿ ಚಿಂದೋಡಿ ಶ್ರೀಕಂಠೇಶ್ ವಿರಚಿತ ನಿದ್ದಿಗೆಡಿಶ್ಯಾಳ ಬಸಲಿಂಗಿ ನಾಟಕ ಡಿಸೆಂಬರ್ 11 ಬುಧವಾರರಿಂದ ಪ್ರಾರಂಭಗೊಳ್ಳುತ್ತಿದ್ದು, ಅತ್ಯಂತ ಸುಂದರ ಸಾಮಾಜಿಕ ಕೌಟುಂಬಿಕ ಚಿತ್ರಗಳನ್ನು ಬಿತ್ತರಿಸುತ್ತಿದ್ದು, ಕುಟುಂಬ ಸಮೇತ ಕುಟುಂಬಸ್ಥರು ನೋಡುವಂತಹ ಅತ್ಯಂತ ಯಶಸ್ವಿ ಮೊದಲನೇ ಪ್ರಯೋಗ ನಿದ್ದಿಗಿಡಿಶ್ಯಾಳ ಬಸಲಿಂಗಿ ನಾಟಕ ಪ್ರಾರಂಭೋತ್ಸವ ನೆರವೇರುತ್ತಿದ್ದು, ಕುಕನೂರು ಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳ ಸಾರ್ವಜನಿಕರು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲಾವಿದರ ತವರೂರು ಕುಕನೂರು ಕಲಾಭಿಮಾನಿಗಳು ಅನ್ನದಾತರಾಗಿರುವ ಎಲ್ಲರೂ ಬಂದು ನಾಟಕವನ್ನು ವೀಕ್ಷಿಸಬೇಕು ಎಂದು ಹೇಳಿದರು. ಕೆಬಿಆರ್ ಡ್ರಾಮಾ ಕಂಪನಿಯ ಮಾಲಕರಾದ ಶ್ರೀಕಂಠೇಶ್ ಚಿಂದೋಡಿ ಅವರು ಕುಕನೂರು ಪಟ್ಟಣದ ದಿವಂಗತ ಬಾಬಣ್ಣ ಕಲ್ಮನಿ ಅವರನ್ನು ಸ್ಮರಿಸಿದರು. ಈ ಸಂದರ್ಭದಲ್ಲಿ ನಾಟಕ ಹಿತೈಷಿಗಳಾದ ಕಳಕನಗೌಡ ತೊಂಡಿಹಾಳ, ವಿನಾಯಕ ಬೇನಹಳ್ಳಿ ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಕುಕನೂರು ಮಹಾನಗರದಲ್ಲಿ ನಾಟಕ ಆಡಿ ಜಯಿಸ್ಕೊಳ್ಳೋದೇನಿದೆಯಲ್ಲ, ಅದು ಬಹಳ ಮುಖ್ಯವಾದದ್ದು. ಕಾರಣ ಏನು ಅಂದರೆ, ಪ್ರತಿಯೊಂದು ಮನೆಗಳಲ್ಲೂ ಕಲೆ ಅಂತಕ್ಕಂಥದ್ದು ತುಂಬಿದೆ. ಕುಕನೂರಿನಲ್ಲಿ ನಾಟಕ ಆಡಿ ಇಲ್ಲಿ ಯಶಸ್ಸನ್ನು ಗಳಿಸಿದರೆ ಇಡೀ ಕರ್ನಾಟಕದ ಯಾವ ಮೂಲೆಯಲ್ಲಿ ಬೇಕಾದರೂ ಜಯಿಸ್ಕೊಂಡು ಬರ್ಬೋದು. ಹಾಗಾಗಿ ಇಲ್ಲಿ ಅರಿತು ತಿಳಿದು ನೋಡ್ತಕ್ಕಂಥ ಅಭಿಮಾನಿಗಳಿದ್ದಾರೆ. ಇಲ್ಲಿಯ ಜನತೆಗೋಸ್ಕರವಾಗಿ ಒಂದು ವಾದ ನಾಟಕ ನಿದ್ದಿಗೆಡಿಶಾಳ ಬಸ್ಲಿಂಗಿ ಎಂಬತಕ್ಕಂಥ ನಾಟಕವನ್ನು ನಾಳೆಯಿಂದ ನಾವು ಪ್ರಾರಂಭ ಮಾಡ್ತಾಯಿದ್ದೀವಿ. ನಮ್ಮ ಸಂಸ್ಥೆ ಪ್ರಾರಂಭವಾಗಿ 98 ವರ್ಷಗಳು ಆಗಿದೆ. ಕರ್ನಾಟಕದಲ್ಲಿ ಒಂದೇ ಕುಟುಂಬದ 98 ವರ್ಷ ನಿರಂತರವಾಗಿ ಮಳೆ ಇರಲಿ ಚಳಿ ಇರಲಿ ಬೇಕಾದಿದ್ದರೂ ಕೂಡ ವರ್ಷಕ್ಕೆ 365 ದಿನಗಳು, ಅದರಲ್ಲಿ ಕನಿಷ್ಠ ಪಕ್ಷ 700 ಪ್ರದರ್ಶನಗಳನ್ನು ಮಾಡ್ತೀವಿ. 700 ಪ್ರದರ್ಶನ ಮಿನಿಮಮ್ ಆಗಿ ಮಾಡ್ತೀವಿ. ಯಾವುದಿದ್ರೂ ಸಹಿತ ನಿರಂತರವಾಗಿ ನಡೀತಕ್ಕಂಥ ಸಂಸ್ಥೆಯ ಅತ್ಯುನ್ನತವಾದ ನಾಟಕ, ಪ್ರತಿಯೊಬ್ಬ ಕುಟುಂಬ ಪರಿವಾರ ಸಮೇತವಾಗಿ ನೋಡುವಂಥ ನಾಟಕ ನಿದ್ದಿಗೆಡಿಶಾಳ ಬಸ್ಲಿಂಗಿ. ಕುಮಾರ್ ಇವರು ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ ಮತ್ತು ಯೂಟ್ಯೂಬ್ ಸ್ಟಾರ್, ಜಾನಪದ ಸಾಹಿತ್ಯದ ಅಮೂಲ್ಯವಾಗಿರ್ತಕ್ಕಂಥ ಗಾಯಕರು ತಾಳಿಕೋಟೆ ಮಹಂತೇಶ್ ಅವರು ಹಾಸ್ಯ ಪಾತ್ರದಲ್ಲಿ, ಗೌಡನ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಮತ್ತು ಹಾಸ್ಯ ನಟಿ ರೇಣುಕಾ ಇವರು ಮತ್ತು ರಾಘವೇಂದ್ರ ಬೆಂಗಳೂರು ಇವರು ಕುಟುಂಬಶಯನ ಪಾತ್ರದಲ್ಲಿ. ಈ ನಾಲ್ಕು ಜನಗಳ ಸಮಯಕ್ಕೆ ತಕ್ಕಂತೆ ಮತ್ತು ಜನತೆಗೆ ಸಂದೇಶ ಸಾರುವ ಹಾಸ್ಯದೊಂದಿಗೆ, ರಸಭರಿತ ಹಾಸ್ಯದೊಂದಿಗೆ ನಿದ್ದಿಗೆಟ್ಟ ಶಾಲಾ ಬಸ್ಲಿಂಗಿ ನಾಟಕ ನಡೆಯುತ್ತೆ. ಮತ್ತು ಇದೊಂದು ಕೌಟುಂಬಿಕ ನಾಟಕ. ತಂದೆ, ತಾಯಿ, ಮಕ್ಕಳು, ಮೊಮ್ಮಕ್ಕಳು, ಸ್ವಸ್ಥರು ಎಲ್ಲರೂ ಏಕಕಾಲದಲ್ಲಿ ಕುಳಿತು ನೋಡುವಂಥ ನಾಟಕ ಇದು. ಯಾರಿಗೆ ಏನು ಹೇಳಲಿಕ್ಕೆ ಸಾಧ್ಯ ಆಗಲ್ಲ, ಅದನ್ನು ಈ ನಾಟಕ ಬಂದು ನೋಡಿದರೆ ಅವರಿಗೆಲ್ಲರಿಗೂ ಒಂದು ಮೆಸೇಜ್ ಕೊಡ್ತಕ್ಕಂಥ ನಾಟಕ. ಈ ನಾಟಕ ಬನಶಂಕರಿ ಜಾತ್ರೆ ಅಲ್ಲಿ 100 ಪ್ರದರ್ಶನಗಳು ಮತ್ತು ಪ್ರತಿಯೊಂದು ಊರುಗಳಲ್ಲೂ ನೂರಾರು ಪ್ರದರ್ಶನಗಳು ಕಂಡಿರ್ತಕ್ಕಂಥ, ಸಮಾಜಕ್ಕೆ ಸಂದೇಶ ಸಾರ್ತಕ್ಕಂಥ ನಾಟಕ ನಿದ್ದಿಗೆಟ್ಟ ಶಾಲಾ ಬಸಲಿಂಗಿ ನಾಳೆ ಸಂಜೆ 6:15ರಿಂದ ಪ್ರಾರಂಭವಾಗುತ್ತೆ. ಇದನ್ನು ಪರಿಗಣಿಸಿ ಒಂದೊಂದು ಕಂಪ್ನಿಗಳಿಗೆ ಕನಿಷ್ಠ ಕಡಿಮೆ ಅಂದರೂ ಕೂಡ ಒಂದು 20-20 ಲಕ್ಷ ರೂಪಾಯಿ ದೊಡ್ಡದ ಒಂದು ಎಲ್ಲೋ ಒಂದು ಅಧಿವೇಶನ ಮಾಡಿ ಸಿಕ್ಕಾಪಟ್ಟೆ ಬ್ಯಾನರ್ ಹಾಕಿ ಬೆಳಕರಿದ್ರೆ ಹರಿದು ಹೋಗ್ತಾವೆ.
ಬರ್ರಿ, ಇನ್ನೂ ಈಗ ಸ್ಟಾರ್ಟ್ ಆಗಿ.
ಇವತ್ತು ಚೀಫ್ ಮಿನಿಸ್ಟರ್ ಇರ್ಬೋದು, ಪ್ರೈಮ್ ಮಿನಿಸ್ಟರ್ ಇರ್ಬೋದು, ಇವತ್ತು ಬೇಕಾದವ್ರು ಇದ್ದರೂ ಕೂಡ ಇವತ್ತು ಸಾಕಷ್ಟು ಅದು ಖರ್ಚು ಮಾಡ್ತಾರೆ. ವೃತ್ತಿ ರಂಗಭೂಮಿಗಳಿಗೆ ಯಾಕೆ ಕೊಡಬಾರ್ದು? ಕಲಾವಿದರುಗಳೆಲ್ಲ ಮುಪ್ಪಾಗಿ ಸತ್ತು ಹೋಗ್ತಾ ಇದ್ದಾರೆ.
ನಿಮ್ಮ ಸಂಘಗಳೆಲ್ಲ?
ಸಂಘ ಇದೆ ಸರ್, ಸಂಘ ಇದ್ದು ಹೋರಾಟ ಮಾಡೋಕೆ ಹೋದರೆ ಏನೈತೆ? ನಾವು ಹೋರಾಟ ಮಾಡಿದ್ವಿ. ನಮ್ಮ ಸಂಘದ ನಾನೀಗ ಅಧ್ಯಕ್ಷ ಆಗಿದ್ದೆ. ಕಳೆದ ವರ್ಷದಿಂದ ನಾನು ಗೌರವ ಅಧ್ಯಕ್ಷ ಇದ್ದೀನಿ. ಸಂಘದ ರೀತಿಯಲ್ಲಿ ಎಲ್ಲ ರೀತಿಯ ಹೋರಾಟಗಳು, ಒಂದೊಂದು ಮಠಗಳಿಗೆ ತಿಂಗಳಿಗೆ, ವರ್ಷಕ್ಕೆ ಒಂದು 10-12 ನಾಟಕ ಆಡ್ತಾರೆ, ಕೋಟಿಗಟ್ಟಲೆ ರೊಕ್ಕ ಕೊಡ್ತಾರೆ. ನಮಗೆ ಕೊಡಬಾರ್ದು? ನಮ್ಮಲ್ಲೇನಾದರೂ ಲೋಪದೋಷಗಳಿದ್ರೆ ಅನುದಾನ ರದ್ದು ಮಾಡಲಿ. ಪ್ರಾಮಾಣಿಕವಾಗಿ ನಾವು ಕೆಲಸ ಮಾಡ್ತಿದ್ವಿ ನಮ್ಮ ಜೀವವನ್ನೇ ರಂಗಭೂಮಿಗಾಗಿ. ಈಗ ಯೋಧರುಗಳು ದೇಶಕ್ಕೋಸ್ಕರ ಅಲ್ಲಿ ಹೋರಾಡಿ ಅಲ್ಲಿ ಸಾಯ್ತಾರೆ, ಇಲ್ಲಿ ರಂಗಭೂಮಿಗೋಸ್ಕರ ನಾವು ಹೋರಾಡಿ ಸಾಯ್ತಿದ್ದೀವಿ. ನಮ್ಮಪ್ಪ ಸತ್ತಿದ್ದು ರಂಗಭೂಮಿ ಮೇಲೆ, ನಮ್ಮಮ್ಮ ಸತ್ತಿದ್ದು ರಂಗಭೂಮಿ ಮೇಲೆ, ನಮ್ಮ ಅತ್ತೆಯವರು ಹೋಗಿದ್ದು ರಂಗಭೂಮಿ ಮೇಲೆ ಚಿಂದೋಡಿಯಲ್ಲಿ ನಾನು ಹೋಗೋದು ರಂಗಭೂಮಿ ಮೇಲೆ. ಇವತ್ತು ಒಂದು ಬೀಡಿ ಅಂಗಡಿ ಇಟ್ಕೊಂಡು, ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡ್ರೆ ಸಾಯಂಕಾಲ ಒಂದು 2-3 ಸಾವಿರ ಒಯ್ತಾರೆ. ಫಾಸ್ಟ್ ಫುಡ್ ಒಂದು 5,000 ಒಯ್ತಾರೆ. ನಾವು 40 ಕಟ್ಕೊಂಡು ನಮಗೆ ಉಣ್ಣಕ್ಕೆ ಇರಲ್ಲ ಅನ್ಬೇಕಾದ್ರೆ ಇವ್ರು ಸರ್ಕಾರ ನಮ್ಮ.